ಇದು ತಂದಮೇಲೆ ನಮಗೆ ಮಾರಬೇಕು ಅಂತ ಮನ್ಸು ಬರಲಿಲ್ಲ. ಯಾಕೆಂದರೆ ಘಾಟಿ ಜಾತ್ರೆಯಲ್ಲಿ 1.50ರವರೆಗೆ 1.60ಕ್ಕೆ ಫೈನಲ್ ಆಯಿತು. ಕೇಳಿದ್ರು, ನಾವು ಕೊಡಲಿಲ್ಲ. ರೋಡ್ ತೋರಿಸ್ತೀನಿ, ಏನು ಪಿಕಪ್ ಇದೆ ಅಂದರೆ ಒಂದು ಏಟು ಹೊಡ್ಸ್ಕೊಳಲ್ಲ ಇದು. ರೋಡ್ ಮೇಲೆ ಬೆಳಗ್ಗೆ 1 ಕಿಲೋಮೀಟ್ರು ಜಾಸ್ತಿ ಬಿಡ್ತೀವಿ, ಟ್ರಾಫಿಕನ ಇರಲಿ ಏನನ ಇರಲಿ ಹೋಗ್ತಾ ಇರೋದೆ. ಈ ಆನೆ ಬಂದರೆ ಏನು ಬಿಡಿಸಿರುತ್ತೆ ರೋಡಲ್ಲಿ ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದೇ ರೀತಿ Hallikar ಹೋದರೆ ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಈಗ ಆ ಥರ ಟ್ರೆಂಡ್ ಆಗಿದೆ. ಸಾಯಂಕಾಲ ಆದರೆ 2 ಫೋಕಸ್ ಆನ್ ಮಾಡ್ತೀವಿ, ಫ್ಯಾನ್ ಓಡ್ತಾನೆ ಇರುತ್ತೆ. ಮನೆ ಮಕ್ಕಳನ್ನ ಯಾವ ಥರ ನೋಡ್ಕೊತೀವಿ ಅದೇ ಥರ ನೋಡ್ಕೊತೀವಿ ಸರ್. ಈ ಹುಲ್ ತಿಂದಷ್ಟು ಶೈನಿಂಗ್ ಬರುತ್ತೆ, ಕಾಡ ಹುಲ್ ತಿಂದಷ್ಟು. ಮನೆಯಲ್ಲಿ ಮಕ್ಕಳು ಯಾವ ಥರ ಇದೆಯೋ ಅದೇ ಥರನೇ ನಮ್ಗೆ Hallikar ಸರ್. ಬೆಳಗ್ಗೆ ಯಾವ ಜಿಮ್ಮು ಬೇಡ, ಯಾವುದು ಬೇಡ, ಹೊಲ್ದ ಹತ್ರ ಹೊಡ್ಕೊಂಡೋಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಮೈಸೂರು ಹತ್ರ ಮುಡುಕುತೊರೆ ಜಾತ್ರೆ ಆಲ್ರೆಡಿ ಅಲೌನ್ಸ್ ಆಗಿದೆ, 10ನೇ ತಾರೀಕಿಂದ ನಡೆಯುತ್ತೆ. ಸಿದ್ಧಗಂಗೆ ಜಾತ್ರೆ ನಡೆಯುತ್ತೆ. ಸಿದ್ಧಗಂಗೆ ಜಾತ್ರೆನೂ ತುಂಬ ಚೆನ್ನಾಗಿ ನಡೆಯುತ್ತೆ ಮಠದಲ್ಲಿ. ಆಗ ನಮ್ಮ ದೊಡ್ಡಪ್ಪ ಸ್ನೇಹಿತರೆಲ್ಲ ಬಂದೇ ಬರ್ತಾರೆ. ನೀವು ಓರಿ ಕೊಟ್ಟರೆ ನಾನು ನಿಮ್ಮ ಮನೆಯಿಂದ ಆಚೆ ಹೋಗೋದು ಅಂತಾರೆ. ಆವಾಗ ನಾವು ಮಾತಕ್ಕೆ ಇದಾಗಕ್ಕಾಗಲ್ಲ, ಮಾತು ಕೊಟ್ಬಿಡ್ತೀವಿ, ಕೊಟ್ಟೆ ಕೊಡ್ತಾರೆ ಅಂತ. ನಮ್ಮ ದೊಡ್ಡಪ್ಪ ಅವರು ನಮ್ಗೆ ಹೇಳಲ್ಲ ಓರಿ ಕೊಟ್ಟಿದ್ದೀನಿ ಅಂತ, ಮಾತು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಈಗ ಲಾಸ್ಟ್ ಟೈಮು ಮೊನ್ನೆ ಘಾಟಿ ಜಾತ್ರೆಯಲ್ಲಿ 7 ಜೊತೆ ಮಾಡಿದ್ವಿ, 6 ಜೊತೆ ಮಾರಿದ್ವಿ, ಇದೊಂದು ಜೊತೆ ವಾಪಸ್ ಕರ್ಕೊಂಬಂದ್ವಿ. ಮೊನ್ನೆ ಇನ್ನೂ ಅಲ್ಲಿರಲಿಲ್ಲ ಕರ, ಒಳ್ಳೆಯ ಕರುಗಳು ಸರ್ ಅದು, ಅದು ಕೊಡಬಾರ್ದು ಅಂತ ನಮ್ಮ ಮನೇಲಿ ಹೇಳಿದೆ. ಆದರೂ ಅವರು ನಮ್ಮ ಹಿಂಗೆ ನಮ್ಮ ದೊಡ್ಡಪ್ಪರ ಸ್ನೇಹಿತರು ಬಂದು ಕೊಡಲೇಬೇಕು ಅಂತ ಹಠ ಮಾಡಿ ಹಿಡ್ಕೊಂಡು ಹೋದರು. ದೇವನಹಳ್ಳಿ ಹತ್ರ ಇದೆ ಸರ್ ಅದು. ಘಾಟಿ ಆದಮೇಲೆ ನಾವು ತೊಗೊಂಬಂದಿದ್ದು, ತೊಗೊಂಬಂದು 2 ದಿನದಲ್ಲಿ ಇದನ್ನು ತೊಗೊಂಡೋದ್ರು. ಸ್ನೇಹಿತರು ಬಂದರು, ಬೇಕೇ ಬೇಕು ಅಂತ ತೊಗೊಂಡೋದ್ರು. ನಾವು ಇದು ರೂಪಾಯಿ ಬಣ್ಣನೇ ಲೈಕ್ ಮಾಡೋದು ಸರ್ ರೈತರೆಲ್ಲನೂ. ಘಾಟಿ ಜಾತ್ರೆ ಯಾವ ಥರ ನಡೆಯುತ್ತೋ ಗೌರಿಬಿದನೂರು ತಾಲೂಕಲ್ಲಿ ವಿದುರಾಶ್ವತ್ಥ ಅನ್ನೋ ಜಾತ್ರೆ ಅದೇ ಥರ ನಡೆಯುತ್ತೆ. ಪಿಕಪ್ ತೊಗೊಳುತ್ತೆ ನೋಡ್ತೀರಾ
ಸರ್, ನಿಮಗೆ Hallikar ಕಟ್ಟಬೇಕು ಅಂತ ಯಾಕೆ ಒಲವು ಬಂತು?
ಸರ್? ಈಗ Hallikar ಅನ್ನೋದು ಎಲ್ಲರಿಗೂ ಒಂದು ಥರ ಪ್ರೀತಿಯಾಗಿದೆ. ಯಾಕೆ ಅಂದರೆ Hallikar ನಶಿಸಿ ಹೋಗ್ತಾ ಇತ್ತು. ಇತ್ತೀಚೆಗೆ ಎಲ್ಲ ಎತ್ತುಗಳನ್ನೆಲ್ಲ ಮಾರ್ಕೊಂಡು ಟ್ರ್ಯಾಕ್ಟರ್ಗಳ ಕಡೆ ಇಳ್ದಿದ್ರು. ಮತ್ತು ಈ ನಡುವೆ ಎಲ್ಲರೂ ಓರಿ ಕಟ್ಟಬೇಕು ಅನ್ನೋ ಒಂದು ಹುಮ್ಮಸ್ಸಲ್ಲಿ ಬಂದಿದ್ದಾರೆ. ಮತ್ತು ಹಳೆ ಹಳ್ಳಿಕಾರನ್ನ ತಂದು ನಮ್ಮ ದೇಶದ ಹೆಮ್ಮೆ Hallikar ಅನ್ನೋದು, ಅದನ್ನು ಹೆಚ್ಚು ನಮ್ಮ ಮೊನ್ನೆ ವರ್ತೂರು ಸಂತೋಷ್ ಅವ್ರು ಹೇಳಿದರು, 1 ಕೋಟಿ ದುಡ್ಡೆಲ್ಲ ಮಾಡಬೇಕಾಗಿರೋದು 1 ಕೋಟಿ ಎತ್ತು ಮಾಡಬೇಕು ಅಂತ. ಆ ಯುವಕರು ಎಲ್ಲ ಎತ್ತುಗಳು ಕಟ್ಟೋಕ್ಕೆ ಇವಾಗ ಮತ್ತೆ ಮುಂದೆ ಬರ್ತಾ ಇದ್ದಾರೆ. ನಮ್ಮ ಪೇಟೆಯಲ್ಲಿ ತೆರಿಂಬಿದಿಯಲ್ಲಿ ಸುಮಾರು 20ರಿಂದ 25 ಜೊತೆ ಓರಿ ಇರ್ತಾ ಇತ್ತು ಪ್ರತಿ ವರ್ಷವೂ. ಈ ವರ್ಷ ಬಂದರೆ ಕೇವಲ 3 ಜೊತೆ ಇದೆ. ಎಲ್ಲರೂ ಟ್ರ್ಯಾಕ್ಟ್ರುಗಳು ಓನ್ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಮತ್ತು ನಾವು ಈ Hallikar ಅನ್ನೋದನ್ನು ನಮ್ಮ ತಾತ ಅವರು, ನಮ್ಮ ದೊಡ್ಡಪ್ಪ ಅವರು, ನಮ್ಮ ಅಪ್ಪ ಅವರು ಮೊದಲು ಮುಂಚೆ ಸಾಕ್ತಾಯಿದ್ರು. ನಾವು ಆಗ ನಾವ್ಯಾಕೆ ನಮ್ಮ ತಾತ ಅವ್ರನ್ನ ನಮ್ಮ ದೊಡ್ಡಪ್ಪ ಅವ್ರ ಆಸೆ ಈಡೇರಿಸ್ಬಾರ್ದು ಅಂದ್ಬಿಟ್ಟು ಮತ್ತೆ ಹೇಳಿದ್ವಿ ನಾವು ಓರಿ ಕಟ್ಟೋಣ ಅಂತ. ಈಗ ನಾವು ಓರಿ ಕಟ್ಟಬೇಕು ಅಂದಾಗ ಮೊನ್ನೆ ಜಾತ್ರೆಯಲ್ಲಿ 5 ಜೊತೆ ಓರಿ ತಂದಿದ್ವಿ. ಲಾಸ್ಟಾಗಿ ತಂದಿದ್ದು ನಾವು. ಇದು ತಂದಮೇಲೆ ನಮಗೆ ಮಾರಬೇಕು ಅಂತ ಮನ್ಸು ಬರಲಿಲ್ಲ. ಯಾಕೆಂದರೆ ಘಾಟಿ ಜಾತ್ರೆಯಲ್ಲಿ 1.50ರವರೆಗೆ 1.60ಕ್ಕೆ ಫೈನಲ್ ಆಯಿತು. ಕೇಳಿದ್ರು, ನಾವು ಕೊಡಲಿಲ್ಲ. ಯಾಕೆ ಅಂದರೆ ಈಗ ರೇಸ್ ನಡೀತಾ ಇದೆ ಅಂತಾರೆ. ರೇಸ್ಗೆ ಹೋಗಬೇಕು ಅನ್ನೋ ನಮ್ಮದು ಒಂದು ಆಸೆ ಇತ್ತು, ಆದರೆ ಮನೇಲಿ ಒಪ್ಪಲಿಲ್ಲ. ಮುಂದಿನ ದಿನಗಳಿಗೆ ನಾನು ರೇಸ್ ಅಂತ ಮಾಡಿದ್ರೆ ನಾವು ಹೋಗ್ತೀವಿ. ಈಗ ಬಿಟ್ಟು ಒಂದು ರೌಂಡ್ ತೋರಿಸ್ತೀನಿ, ಏನು ಪಿಕಪ್ ಇದೆ ಅಂದರೆ ಒಂದು ಏಟು ಹೊಡ್ಸ್ಕೊಳಲ್ಲ ಇದು. ರೋಡ್ ಮೇಲೆ ಬೆಳಗ್ಗೆ 1 ಕಿಲೋಮೀಟ್ರು ಜಾಸ್ತಿ ಬಿಡ್ತೀವಿ, ಟ್ರಾಫಿಕನ ಇರಲಿ ಏನನ ಇರಲಿ ಹೋಗ್ತಾ ಇರೋದೆ.
ಈ ಆನೆ ಬಂದರೆ ಏನು ಬಿರ್ಸಿರುತ್ತೆ ರೋಡಲ್ಲಿ ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಅದೇ ರೀತಿ Hallikar ಹೋದರೆ ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಈಗ ಆ ಥರ ಟ್ರೆಂಡ್ ಆಗಿದೆ. ಆ Hallikar ಅನ್ನೋದನ್ನ ಇನ್ನೂ ಉಳಿಸ್ಬೇಕು, ಇನ್ನೂ ಬೆಳೆಸ್ಬೇಕು. ಅದಕ್ಕೋಸ್ಕರ ನಾವು Hallikar ಮತ್ತೆ ತಂದಿದ್ದೀವಿ ಸರ್. ನಾವು ಯಾಕೆ ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀವಿ ಅಂದರೆ, ಮನೆಯಲ್ಲಿ ಮಕ್ಕಳನ್ನ ದೊಡ್ಡವರು ಯಾವ ಥರ ಪ್ರೀತಿ ಮಾಡ್ತಾರೋ ನಾವು ಆ ಥರ ಪ್ರೀತಿ ಮಾಡ್ತಾ ಇದ್ದೀವಿ. ಹೇಳಿದ್ನಲ್ಲ ಸರ್, ಈಗ ಬುಲೆಟು, KTM ಇದರಲ್ಲೆಲ್ಲ ಓಡಾಡ್ತಾ ಇದ್ದಾರೆ ಯೂತ್ಸು. ಆದರೆ ನಾವಿಲ್ಲ, ಬೆಳಗ್ಗೆ ಓರಿ ಹಿಡ್ಕೊಂಡು ರೋಡ್ ಮೇಲೆ ಹೋದರೆ ಯಾವ ಬುಲೆಟು, ಡ್ಯೂಕು, KTM, Fortuner, Tara ಏನೂ ಮಾಡಲ್ಲ ಸರ್ ಇದ್ರ ಮುಂದೆ. ಆ ಖುಷಿಗೇನೆ ನಾವು ಓರಿ ಕಟ್ಟಿದ್ದೀವಿ ಸರ್. ಬೆಳಗ್ಗೆ ಒಂದು ರೌಂಡು, ಸಾಯಂಕಾಲ ಒಂದು ಖಂಡಿತ ಓಡಾಡಿಸ್ತೀವಿ. ಕಂಪ್ನಿಗಳೆಲ್ಲ ಬಿಟ್ಟಿರುತ್ತೆ, ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ ರೋಡಲ್ಲಿ. ಬಿಟ್ಟರೆ ಎಲ್ಲ ನಿಂತ್ಕೊಂಡು ನೋಡ್ತಾರೆ. ಕೆಲವ್ರು ಎಷ್ಟು ಅಂತ ರೇಟ್ ಎಷ್ಟು ಅಂತ ಕೇಳ್ತಾರೆ, ಕೆಲವ್ರು ಏನಕ್ಕೆ ಶೋಕಿಂಗ್ ಮೇಸಿದ್ದೀರಾ ಅಂತಾರೆ. ಶೋಕಿಗೆ ಸರ್ ಮೇಸಿರೋದು Hallikar ಅನ್ನೋದನ್ನು. ಕೆಲಸನೂ ಮಾಡ್ತೀವಿ, ಶೋಕಿನೂ ಮಾಡ್ತೀವಿ. ಕೆಲವರೆಲ್ಲ ಬೈಕಲ್ಲಿ ಶೋಕಿ ಮಾಡ್ತಾರೆ, ಕಾರಲ್ಲಿ ಶೋಕಿ ಮಾಡ್ತಾರೆ, ನಾವು ಓರಿಗಳಲ್ಲಿ ಶೋಕಿ ಮಾಡ್ತಾಯಿದ್ದೀವಿ
ಸರ್. ಈ ಎರಡು ಜೋಡಿ ನಿಮ್ಮನೆಲ್ಲೇ ಇಟ್ಕೋಬೇಕು ಅನ್ನೋದಕ್ಕೆ ಕಾರಣಗಳೇನು?
ಸರ್. ಇದು ಹೇಳಿದ್ನಲ್ಲ ಸರ್, ಪಿಕಪ್ ಆ ಥರ ಇದೆ. ರೋಡ್ ಮೇಲೆ ಬಿಟ್ಟು ಏ ಅಂದರೆ ಒಳ್ಳೆ ಆನೆ ನುಗ್ದಂಗೆ ನುಗ್ಗುತ್ತೆ ಸರ್ ಮುಂದೆಗಡೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ಇಟ್ಟಿದ್ದೀವಿ. ಈಗ ಹೊಸಕೋಟೆಯಲ್ಲಿ ರೇಸ್ ನಡೀತಾ ಇದೆ ಅಂತಾರೆ, ನಾವು ಒಂದ್ಸರಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ನಮ್ಮ ಆಸೆ, ಅದಕ್ಕೋಸ್ಕರ ಇಟ್ಟಿದ್ದೀವಿ ಸರ್. ಬಿಟ್ಟರೆ ಇಂಥ ಹೋರಿ ತರೋದು ಕಷ್ಟ, ಸ್ವಲ್ಪ ಬಿಟ್ಟು ಅದ್ಲಿಸಿದ ತಕ್ಷಣವೇ ನುಗ್ಗುತ್ತೆ, ಏನಾನ ಇರಲಿ ನುಗ್ಕೊಂಡು ಹೋಗ್ತವೆ, ಅದಕ್ಕೋಸ್ಕರ ಇಟ್ಟಿದ್ದೀವಿ ಸರ್.
ಸರ್, ಇದು ಬಣ್ಣ, ಇದ್ರ ಬಗ್ಗೆ ಹೇಳಿ ಸರ್.
ಸರ್ ಇದು ರೂಪಾಯಿ ಬಣ್ಣ ಅಂತಾರೆ ಸರ್, ರೂಪಾಯಿ ಬಣ್ಣ. ಇದು ಕಡೆ ಫುಲ್ ವೈಟು ಅಲ್ಲ, ಇದು ಕಡೆ ಫುಲ್ ಡಾರ್ಕು ಅಲ್ಲ, ಇದನ್ನು ರೂಪಾಯಿ ಬಣ್ಣ ಅಂತಾರೆ ಸರ್.
ರೂಪಾಯಿ ಬಣ್ಣ.
ಇದರಲ್ಲಿ ರೂಪಾಯಿ ಬಣ್ಣ ಇದೆ, ಫುಲ್ ವೈಟ್ ಇದೆ, ಫುಲ್ ಬ್ಲ್ಯಾಕ್ ಇದೆ, ಆಮೇಲೆ ರೆಡ್ ಇದೆ, ಸುಮಾರು ಒಂದು 6-7 ಬಣ್ಣ ಇದೆ ಸರ್ ಓರಿಯಲ್ಲಿ. ಆಮೇಲೆ ಪ್ಯಾಚ್ ಪ್ಯಾಚ್ ಇದೆ, ಇದರಲ್ಲಿ ನೋಡ್ಬೋದು ನೀವು ಕಣ್ಮೇಲೆ ಪ್ಯಾಚ್ ಪ್ಯಾಚ್ ಇದೆ. ಅದಕ್ಕೂ ನೋಡಿ ಪ್ಯಾಚ್ ಇದೆ ಇಲ್ಲಿ.
ಆ ಎರಡು ಪ್ಯಾಚು ವಿಶೇಷತೆ ಏನು ಸರ್? ಅದು ವೈಟ್ ಮಾತ್ರ.
ಪ್ಯಾಚ್ ಅಂದರೆ ಸರ್ ಇದಕ್ಕೆ ಅದು ಲಕ್ಷಣ, ಒರಿಜಿನಲ್ ಬ್ರೀಡ್ ಅಂತ ಇದು. ಹಳ್ಳಿಕಾರಲ್ಲಿ ಒರಿಜಿನಲ್ ಬ್ರೀಡು
ಹಾಂ ಹಾಂ. ಈಗ ಒರಿಜಿನಲ್ಲು ಹೆಂಗೆ ನೀವು ಕಂಡುಹಿಡಿತೀರ?
ಸರ್. ಅದು ಜಾತಿಯಲ್ಲೇ ಬಂದ್ಬಿಡುತ್ತೆ. ಕೆಲವೆಲ್ಲ ನೋಡಿದ್ದೀರಾ ಅಮ್ಮ, ಒಂದೊಂದು ಥರ ಒಂದೊಂದು ಇದಿರುತ್ತೆ. ನಾವು ಇದು ರೂಪಾಯಿ ಬಣ್ಣನೇ ಲೈಕ್ ಮಾಡೋದು ಸರ್ ರೈತರೆಲ್ಲನೂ.
ಏನೇನು ಕೊಡ್ತೀರಾ?
ಸರ್ ನಾವು ಇವಾಗ ರವೆ ಬೂಸ ಕೊಡ್ತಾಯಿದ್ದೀವಿ, ಹಿಂಡಿ ಕೊಡ್ತಾಯಿದ್ದೀವಿ, ಕಳ್ಳೆ ಒಟ್ಟು, ಕಳ್ಳೆಪುರಿ, ಚಕ್ಕೆ ಬೂಸ, ದಾಲ್ಡ, ಇನ್ನೂ ಫ್ರೀ ಆಗಿದ್ದರೆ ಸ್ವಲ್ಪ ಹಾಲು ಕೊಡ್ತೀವಿ ಸರ್. ಮುಂದಿನ ದಿನಗಳಲ್ಲಿ ಒಳ್ಳೆ Hallikar ಹಸುನ ತರಬೇಕು ಅಂತ ಇದ್ದೀವಿ ಸರ್, ತಂದೆ ತರ್ತೀವಿ. ಮುಂದಿನ ದಿನಗಳಲ್ಲಿ ನಾವು Hallikar ಹಸುನ ಕಟ್ಟೆ ಕಟ್ತೀವಿ ಸರ್. ಬ್ರೀಡು ನಮ್ಮನೆ ಓನ್ ಬ್ರೀಡೇ ಮಾಡಬೇಕು ಅಂತ ಇದ್ದೀವಿ
ಮಾರಾಟ ಮಾಡ್ತೀರಾ ಅಥವಾ ನಿಮ್ಮನೇಲಿ ಇಕ್ಕೋತೀರಾ?
ಸರ್. ಈಗ ಸದ್ಯಕ್ಕೇನು ಮಾರಕ್ಕೋಗಲ್ಲ ನಾವು. ವಿದುರಾಶ್ವತ್ಥ ಜಾತ್ರೆ ನಡೆಯುತ್ತೆ ಅಂತ ಗಂಟ ನಾವು ಕೊಡೋಕ್ಕೋಗಲ್ಲ. ಯುಗಾದಿ ಹಬ್ಬ ಕಳೆದು ಮಾರನೇ ದಿನ ಜಾತ್ರೆ ನಡೆಯುತ್ತೆ, ಆ ಜಾತ್ರೆಗೆ ನಾವು ಹೋಗಬೇಕು ಅಂತ.
ಎಲ್ಲಿ ನಡೆಯುತ್ತೆ ಸರ್ ವಿದ್ಯಾಶ್ರಮ?
ಅದು ಗೌರಿಬಿದನೂರು ತಾಲೂಕಲ್ಲಿ ನಡೆಯುತ್ತೆ ಸರ್.
ಓಕೆ.
ಆ ಜಾತ್ರೆಗೆ ನಾವು ಹೋಗಬೇಕು ಅಂತ ಇದೇ ಎತ್ಕೊಂಡು ಕರ್ಕೊಂಡು ನಾವು ವಿದುರಾಶ್ವತ್ಥ ಜಾತ್ರೆಗೆ ಹೋಗಬೇಕು ಯುಗಾದಿಗೆ. ಘಾಟಿ ಜಾತ್ರೆ ಯಾವ ಥರ ನಡೆಯುತ್ತೋ ಗೌರಿಬಿದನೂರು ತಾಲೂಕಲ್ಲಿ ವಿದುರಾಶ್ವತ್ಥ ಅನ್ನೋ ಜಾತ್ರೆ ಅದೇ ಥರ ನಡೆಯುತ್ತೆ.
ಅಂದರೆ ಸುತ್ತಮುತ್ತ ಎಲ್ಲ ರೈತರುಗಳು Hallikar.
ಎಲ್ಲ ಬರ್ತಾರೆ ಸರ್. ಹಿಂದೂಪುರ, ಗೋರಿಬಿದ್ನೂರು, ಆಮೇಲೆ ಬಳ್ಳಾರಿ, ಹಾವೇರಿ, ದಾವಣಗೆರೆ ಈ ಸೈಡು ನಮಗೆ ಬಳ್ಳಾರಿ ಗಿರಾಕಿ ಜಾಸ್ತಿ ಇದ್ದಾರೆ ಸರ್.
ಹ್ಞೂ ಹ್ಞೂ
ನಮ್ಮ ಫೋಟೋನ ನಮ್ಮ ವಾಟ್ಸಪ್ಪಲ್ಲಿ ಅಥವಾ ಏನೆಲ್ಲ ಶೇರ್ ಮಾಡಿದ್ರೆ ಇಮಿಡಿಯೇಟ್ ಫೋನ್ ಮಾಡ್ತಾರೆ, ಅಣ್ಣ ಓರಿ ಕೊಡ್ತೀರಾ ಅಂತ.
ಹ್ಞೂ
ನಮಗೆ ಬಳ್ಳಾರಿ ಗಿರಾಕಿ ನಮ್ಮ ತಾತನ ಕಾಲದಿಂದನೂ ಪರಿಚಯ ಇದ್ದಾರೆ, ಬಳ್ಳಾರಿ ಗಿರಾಕಿನೇ ಜಾಸ್ತಿ ಬರೋದು ನಮಗೆ.
ಸರ್, ಇದು ಕೊಟ್ಟಿಗೆ ತೋರಿಸಿ ಯಾವ ಥರ ಮಾಡ್ಕೊಂಡಿದ್ದೀರಾ?
ಸರ್ ಇದು ನಾವು ಹೊಸ್ದಾಗಿ ಮಾಡಿದ್ದು ಜಾಗ, ಇದು ಬಾಡಿಗೆ ಕೊಟ್ಟಿದ್ವಿ ಮನೆ.
ಹಾಂ
ಈ Hallikar ಕಟ್ಟಬೇಕು ಅಂತಲೇ ನಾವು ಇಲ್ಲಿ ಜಾಗ ಮಾಡಿದ್ವಿ ಸರ್. ಈಗ ಬಿಸಿ ಇರಬೇಕು ಅದಕ್ಕೆ, ಹಳ್ಳಿ ಎತ್ತುಗಳಿಗೆಲ್ಲನೂ ಬಿಸಿ ಇದ್ರೇ ಅದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಮಾಡಿದ್ದೀವಿ. ಸಾಯಂಕಾಲ ಆದರೆ ಎರಡು ಫೋಕಸ್ ಆನ್ ಮಾಡ್ತೀವಿ, ಫ್ಯಾನ್ ಓಡ್ತಾನೆ ಇರುತ್ತೆ.
ಹಾಂ ಹಾಂ
ಮನೆ ಮಕ್ಕಳನ್ನ ಯಾವ ಥರ ನೋಡ್ಕೊತೀವೋ ಅದೇ ಥರ ನೋಡ್ಕೊತೀವಿ ಸರ್.
ಅಂದರೆ ಒಂದು ಜೊತೆ Hallikar ಕಟ್ಬೋದು.
ಒಂದೇ ಜೊತೆ ಕಟ್ಟಬೇಕು, ಫ್ರೀಯಾಗಿ ಮಲ್ಕೊಬೇಕು ಅಂದ್ಬಿಟ್ಟೆ ಈ ಥರ ಮಾಡಿದ್ದೀವಿ. ಬೆಚ್ಚಗಿರಬೇಕು ಸರ್, ನಾವು ಯಾವ ಥರ ಬೆಚ್ಚಗಿರ್ತೀವೋ ಅದೇ ಥರ ಬೆಚ್ಚಗಿರಲಿ ಅಂದ್ಬಿಟ್ಟೆ ನಾವು ಇಲ್ಲಿ ಮಾಡಿದ್ದು ಸರ್ ಜಾಗನ. ನಮ್ಗೆ ಈಚೆನೂ ಮಾಡೋಣ ಅಂತ ಹೇಳಿದ್ರು, ನಾವಿಲ್ಲ ಇಲ್ಲೇ ಮಾಡೋಣ, ಬಿಸಿ ಇರಬೇಕು, ಓರಿಗಳು ಯಾವತ್ತೂ ಬಿಸಿ ಇದ್ರೇ ಶೈನಿಂಗ್ ಚೆನ್ನಾಗಿ ಬರೋದು.
ಹಾಂ, ಅದಕ್ಕೋಸ್ಕರ ಈ ಸಪ್ರೇಟ್ ಕೊಟ್ಟಿಗೆ ಮಾಡಿದ್ದೀವಿ.
ಜಾಸ್ತಿ ಬಿಸಿ ಆದಾಗ ಮಧ್ಯಾಹ್ನ ಫುಲ್ ಓವರ್ ಹೀಟ್ ಆದಾಗ ಫ್ಯಾನ್ ಹಾಕ್ತೀವಿ, ತಣ್ಣಗೆ ಮಲ್ಕೊಳುತ್ತೆ, ಮೇವು ತಿಂದು ಆರಾಮಾಗಿ ಮಲಗಿರುತ್ತೆ. ಬೇಕು ಅಂದಾಗ ಈಚೆ ಬಿಡ್ತೀವಿ. ಸಾಯಂಕಾಲ 5 ಗಂಟೆಗೆ ಈಚೆ ಬಿಡ್ತೀವಿ, 6 ಗಂಟೆವರೆಗೂ ಒಳ್ಳೆ ವೆದರ್, ಗಾಳಿ ಚೆನ್ನಾಗಿ ತೊಗೊಳುತ್ತೆ. ಆಮೇಲೆ ಮತ್ತೆ ಒಳಗೆ ಕಟ್ತೀವಿ. ಮಾರ್ನಿಂಗ್ 6 ಓ ಕ್ಲಾಕಿಂದ 7 ಓ ಕ್ಲಾಕಿಗೆ ಮೈ ತೊಳೆದು ಈಚೆ ತಿಂಡಿ ಎಲ್ಲ ಕೊಟ್ಬಿಟ್ಟು ಈಚೆ ಕಟ್ತೀವಿ. ಮತ್ತೆ 1:30ವರೆಗೂ ಬಿಸಿಲಲ್ಲೇ ಇರುತ್ತೆ.
ಹಾಂ,
1 ಗಂಟೆ ಮೇಲೆ ಮತ್ತೆ ಒಳಗೆ ಕಟ್ಟೋದು.
ಅಂದರೆ ಕೈ ತಿಂಡಿ ಎಲ್ಲ ಇಲ್ಲೇ ಕೊಡ್ತೀರಾ ಅಥವಾ ಮೇವು ಕೈ ತಿಂಡಿ ಎಲ್ಲ ಇಲ್ಲೇ?
ಇಲ್ಲೇ ಸರ್, ಇಲ್ಲೇ ಕೊಡೋದು. ಎಲ್ಲ ಇಲ್ಲೇ ಸರ್.
ಓಕೆ.
ಈ ಎರಡು ಜಾಗ ಮಾಡಿದ್ದೀವಿ ಅದಕ್ಕೆ, ಇಲ್ಲೂ ಇರುತ್ತೆ, ಮಣ್ಣು ಮೇಲೂ ಇರುತ್ತೆ. ಮಣ್ಣು ಮೇಲೆ ಕಟ್ಟಬೇಕು ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾಯಿದ್ರು, ಮಣ್ಣು ಮೇಲೂ ಕಟ್ತೀವಿ.
ಒಂದು ವಾಕ್ ಕರ್ಕೊಂಡೋಗ್ಬಿಟ್ಟು
ಒಂದು ರೋಡಲ್ಲಿ ಒಂದು ವಾಕ್ ಕರ್ಕೊಂಡೋಗಿ ಮತ್ತೆ ಹಿಡ್ಕೊಂಬಂದು ಇಲ್ಲೇ ಕಟ್ತೀವಿ ಸರ್.
ಒಂದು 3 ಅವರ್ ಆಚೆ ಕಟ್ತೀರಾ ಈ ಮಿಕ್ಕಿದ ಟೈಮು?
3ರಿಂದ 4 ಅವರ್ 5 ಅವರ್ ಇರುತ್ತೆ ಸರ್ ಆಚೆ ಬಿಸಿಲಲ್ಲಿ. ಎಂಥ ಮರಗಳು ಉಣಿ ಕಟ್ತಾಯಿದ್ವಿ ಮೊದಲು, ಅದಕ್ಕೆ ಏನು ತಿಂದು ಮೇವು ಸ್ವಲ್ಪ ತೀಟೆ ಮಾಡೋಕ್ಕೆ ಶುರು ಮಾಡ್ತವೆ. ಚೆನ್ನಾಗಿ ತಿಂಡಿ ತಿಂದಾಗ ತೀಟೆ ಮಾಡೋಕ್ಕೆ ಶುರು ಮಾಡ್ತವೆ. ಕಡ್ಡಿ ಮುರಿದಾಕೋದು, ಅದು ಕಿತ್ಕೊಂಡು ಇನ್ನೊಂದು ಎತ್ತು ನಾಯೋದು, ಅದೆಲ್ಲ ಮಾಡ್ತೇವೆ. ಅದಕ್ಕೆ ನಾವು ಕಬ್ಬಿಣದ್ದು ಇದೆ ಹಾಕ್ಸ್ಬಿಟ್ಟಿದ್ದೀವಿ, ಕಿತ್ಕೊಂಬಾರ್ದು. ನಾವೆಲ್ಲ ಮನೆ ಮೇಲ್ಗಡೆ ಇರ್ತೀವಿ, ಆವಾಗ ಅದು ಏನಾನ ಕಿತ್ಕೊಂಡ್ರೆ ಆ ಎತ್ತು ನಾಯೋದು ಸ್ವಲ್ಪ ಏಟಾಗುತ್ತಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿದ್ದೀವಿ.
ಹ್ಞೂ
ಆಮೇಲೆ ಇದನ್ನೇನು ಕಟ್ಟಿದ್ದೀವಿ ಅಂದರೆ ಹತ್ತು ಕಡೆ ಎತ್ತು ಇತ್ತು ಕಡೆ ಬರಬಾರ್ದು,
ಸೆಂಟ್ರಲ್ಲಿ ಇದು.
ಇದನ್ನು ಅದಕ್ಕೆ ಸರ್ ಕಟ್ಟಿರೋದು. ಇವಾಗ ಇಲ್ಲಿ ನಿಂತ್ಕೊಂಡಿರುತ್ತೆ, ಬಂದು ಇದ್ರ ಮುಂದೆಗಡೆ ಸಗಣಿ ಇಕ್ಕೋದು, ಇದು ಕೂಜ ಉಜ್ಜೋದು. ಆಮೇಲೆ ಇದು ಈ ಎತ್ತು ಏನು ಮಾಡುತ್ತೆ, ಅದಕ್ಕೆ ತಿವಿಯೋದು, ಕೊಂಬಲ್ಲಿ ಅವಾಗ ಗಾಯಗಳಾಗೋದು, ಇದು ಸ್ಕ್ರ್ಯಾಚಲ್ಲಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆ ಥರ ಆಗಬಾರ್ದು, ಇದು ಕಡೆ ಬರಬಾರ್ದು ಅಂತಲೇ ಈ ಕಡ್ಡಿ ಅಡ್ಡ ಕಟ್ಟಿದ್ದೀವಿ ಸರ್. ಸರ್ ಇದು ಕಾಲ್ಡ ಹುಲ್ಲು ಅಂದ್ಬಿಟ್ಟು ಫಾರಮ್ ಹುಲ್ಲು ಥರನೇ ಬರುತ್ತೆ ಕಾಲ್ಡ ಹುಲ್ಲು, ಇದು ಇಷ್ಟುದ್ದ ಬರುತ್ತೆ ಅಷ್ಟೇ ಸರ್. ನಮ್ಮ ಸೈಡೆಲ್ಲ ಇದನ್ನು ಯೂಸ್ ಮಾಡ್ತೀವಿ ನಾವು ಎತ್ತುಗಳಿಗೆ. ಈ ಹುಲ್ಲು ತಿಂದಷ್ಟು ಶೈನಿಂಗ್ ಬರುತ್ತೆ ಕಾಲ್ಡ ಹುಲ್ಲು ತಿಂದಷ್ಟು. ಆಮೇಲೆ ಗಟ್ಟಿ ಮೇವದು, ರಾಗಿ ಹುಲ್ಲಲ್ಲಿ ಯಾವ ಥರ ಒಳ್ಳೆ ಇದು ಪ್ರೋಟೀನ್ ವಿಟಮಿನ್ ಇರುತ್ತೋ ಅದೇ ಥರ ಇದಿರುತ್ತೆ ಕಾಲ್ಡ ಹುಲ್ಲಲ್ಲಿ.
ಹಸಿ ಹುಲ್ಲು ಏನಾದ್ರು ಕೊಡ್ತೀರಾ ಸರ್?
ಇಲ್ಲ ಸರ್, ಹಸಿ ಹುಲ್ಲೇನು ಕೊಡಲ್ಲ, ಎನಿ ಟೈಮ್ ರಾಗಿ ಹುಲ್ಲೇನೆ.
ಓಕೆ.
ಅಂದರೆ 1 ಲೀಟ್ರ್ ಹಾಲು ಯಾವಾಗಾದರೂ ಕೊಡ್ತೀರಾ?
ಹ್ಞೂ ಸರ್, ನಾವು ಇವಾಗ ಜಾತ್ರೆಗಳಿಗೆ ಹೋಗ್ತೀವಿ, ಇನ್ನು ಏನಾನ ನಮ್ಗೆ ಇದ್ದಿದ್ದಾಗ ಹಾಲು ನಮ್ಮ ಮನೇಲಿ ಹಾಲು ಕರೆಯುತ್ತೆ, ಅದರಿಂದ ನಾವು ಎತ್ತುಗಳಿಗೆ ಹಾಲು ಕೊಡ್ತೀವಿ.
ಸೀಮೆ ಹಸುದೇ ಕೊಡ್ತೀರಾ ಅಥವಾ ನಾಟಿ?
ಸೀಮೆ ಹಸುತ್ತೆ ಸರ್.
ಸರ್, ಇನ್ನು ಕಾಲು ಬಗ್ಗೆ ಹೇಳಿ ಸರ್, ಹೆಂಗಿರ್ಬೇಕು?
ಸರ್ ಇದು ಕಾಲು ನೋಡಿ ಸರ್, ಎಷ್ಟು ಸ್ಟ್ರೈಟ್ ಆಗಿದೆ, ಯಾವ ಥರ ನಿಂತಿದೆ ನೋಡಿ. ಬೇಕಾದ್ರೆ ನೀವು ಕೆಲವು ಅಬ್ಸರ್ವ್ ಮಾಡ್ಬೋದು, ಕಾಲು ಸ್ವಲ್ಪ ಬೆಂಡಿರುತ್ತೆ. ಅದರಿಂದ ನಾವು ಇದೇ ಥರ ಕಾಲಿರಬೇಕು. ನಾವು ಇನ್ನೂ ಇದೆಲ್ಲ ಕಟ್ ಮಾಡಿಸ್ಬೇಕು ಸರ್, ಈ ಗೊರಸೆಲ್ಲ ಕಟ್ ಮಾಡಿಸ್ಬೇಕು. ಆದರೆ ನಾವು ಟೈಮ್ ಇಲ್ಲ ನಮಗೆ, ಎತ್ತು ತುಂಬ ಮೈ ಬಂದಿದೆ. ಆದ್ದರಿಂದ ಒಂದು ದಿನ ಕಾಲು ನಾವು ಕಟ್ಟಿ ಅದು ಮಲಗಿಸಿ ಕಾಲು ಕ್ಲೀನ್ ಮಾಡಬೇಕು ಅಂದರೆ 2 ದಿನ ಮೇವು ಹಾಕ್ಬಾರ್ದು, ಇದಕ್ಕೆ ದಮ್ ಕಟ್ಬಿಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಿಸಿಲ್ಲ, ಇನ್ನು ಜಾತ್ರೆ ಹತ್ರ ಬರಲಿ ಆವಾಗ ಮಾಡ್ಸೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೀವಿ
ಇದಕ್ಕೆ ರೋಗಗಳೇನಾದರೂ ಬರುತ್ತಾ?
ಸರ್. ಲಾಸ್ಟ್ ಟೈಮು ಬಬ್ಬೆ ಕಾಯಿಲೆ ಅನ್ನೋದು ಕಾಣಿಸ್ಕೊಂಡಿತ್ತು, ಅದು ಅತಿ ಹೆಚ್ಚು ತೊಂದರೆ ಕೊಟ್ಬಿಡ್ತು ರೈತರಿಗೆಲ್ಲನೂ.
ಕಾಲು ರೋಗ?
ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಸೇರಿತ್ತು, 3 ದಿನಕ್ಕೆ ವಾಪಸ್ಸು ಇದಾಯಿತು. ನಮ್ಮ ಇದರಲ್ಲೆಲ್ಲನೂ ಜಾತ್ರೆ ನಡಿಬಾರ್ದು ಅಂತ ಡಾಕ್ಟ್ರುಗಳೆಲ್ಲ ಸ್ಟಾಪ್ ಮಾಡಿಸಿದ್ರು. ಈ ಸರಿ ಆ ಥರ ಬಬ್ಬೆ ಕಾಯಿಲೆ ಏನು ಕಾಣಿಸಿಲ್ಲ ಸರ್. ಇನ್ನು ಮಾಮೂಲಿ ಸಣ್ಣ ಪುಟ್ಟ ಜ್ವರ ಇದು ಕಾಣಿಸುತ್ತೆ. ಆದರೆ ಈಗ ಇವೆಲ್ಲ ಹೆಲ್ತಿಯಾಗಿರೋದ್ರಿಂದ ಹಳ್ಳಿಕಾರ್ಗೆ ಅಷ್ಟು ರೋಗ ಅನ್ನೋದು ಬರೋಲ್ಲ. ಲಾಸ್ಟ್ ಟೈಮ್ ಬಬ್ಬೆ ಕಾಯಿಲಾನೇ ಬಂದಿದ್ದು ಸರ್, ಅದು ಬಿಟ್ಟರೆ ನಾವು ರೋಗ ಅನ್ನೋದೇ ನೋಡಿಲ್ಲ ಎತ್ತುಗಳಲ್ಲಿ ಸರ್. ಈಗ ಮೊದಲು ಕಂಪೇರ್ ಮಾಡಿದ್ರೆ ಒಂದು 25ರಿಂದ 30 ಜೊತೆ ಇತ್ತು ನಾನು ಚಿಕ್ಕ ಹುಡುಗ ಇದ್ದಾಗ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ರೈತರಲ್ಲಿ ಏನು ಮಾಡಿದ್ರು ಅಂದರೆ ಎಲ್ಲ ಈಸಿ ಮಾಡ್ಕೊಂಡ್ರು, ಟ್ಯಾಕ್ಟ್ರುಗಳು ತೊಗೊಂಬಂದರು, ಉಳುಮೆ ಎಲ್ಲ ಅದರಲ್ಲೇ ಮಾಡ್ತಾಯಿದ್ರು. ಮತ್ತೆ ಇವಾಗ ಏನಾಗಿದೆ ಅಂದರೆ ಎಲ್ಲ ಹಳೆ ಇದಕ್ಕೆ ಹೋಗ್ತಾ ಇದೆ, ಪದ್ಧತಿಗೆ ಹೋಗ್ತಾ ಇದ್ದಾರೆ. ನಮ್ಮ ಇವ್ರಿಗೂ ನೋಡ್ಬೋದಾಗಿತ್ತು ನೀವು, ಎಲ್ಲನೂ ಶುಗರು ಅದು ಇದು ಅಂತ ಈಗೆಲ್ಲ ಮಾಮೂಲಿ ರಾಗಿ ಮುದ್ದೆ ಉಣ್ಣೋದಾಗಿರ್ಬೋದು, ಚಪಾತಿ ರೊಟ್ಟಿ ಇದೇ ಥರ ಯಾವ ಥರ ಫುಡ್ ತೊಗೊತಾ ಇದ್ದಾರೋ ಅದೇ ಥರ ರೈತರು ಈಗ ಮತ್ತೆ Hallikar ತರಬೇಕು, ನಾವು ಹೊಲ ಉಳ್ಬೇಕು, ಗಾಡಿ ಕಟ್ಟಬೇಕು, ಓಡಿಸ್ಬೇಕು ಅನ್ನೋದು ಒಂದು ಇದಕ್ಕೆ ಬರ್ತಾ ಇದೆ ಸರ್. ಹಳೆ ಪದ್ಧತಿಗೆ ಬರ್ತಾ ಇದ್ದಾರೆ. ಮತ್ತೆ ಮನೆಯಲ್ಲಿ ಮಕ್ಕಳು ಯಾವ ಥರ ಇದೆಯೋ ಅದೇ ಥರನೇ ನಮ್ಗೆ Hallikar ಸರ್. ಕೆಲವರು ಉಳ್ಮೆನ ಮಾಡೋಕ್ಕೆ ಅಂತಲೇ ಹೋರಿ ತರ್ತಾರೆ, ಕೆಲವರು ಶೋಕಿಗೆ ಅಂತ ತಂದಿರ್ತಾರೆ. ನಾವು ಕೆಲಸನೂ ನಮ್ಗೆ ಅವಶ್ಯಕತೆ ಬಿದ್ದಾಗ ಕೆಲಸನೂ ಮಾಡಬೇಕು, ಪ್ಲಸ್ ನಾವು ಶೋಕಿನೂ ಮಾಡಬೇಕು. ನಮಗಿದ್ರಲ್ಲಿ ಕೆಲಸ ಮಾಡೋದು ತುಂಬ ಖುಷಿ ಸರ್. ಬೆಳಗ್ಗೆ ಯಾವ ಜಿಮ್ಮು ಬೇಡ, ಯಾವುದು ಬೇಡ, ಹೊಲ್ದತ್ರ ಹೊಡ್ಕೊಂಡೋಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಒಳ್ಳೆ ಇದು ಸರ್. ಅದಕ್ಕಿಂತ ಹೆಚ್ಚಾಗಿ ನಮಗೆ ಖುಷಿ ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದು
ಸರ್, ಈಗ ಮುಂದಿನ ದಿನಗಳಲ್ಲಿ ಯಾವ ಜಾತ್ರೆಗೆ ನಡೆಯುತ್ತೆ?
ಸರ್. ಮುಂದಿನ ದಿನಗಳಲ್ಲಿ ಈಗ ಮೈಸೂರು ಹತ್ರ ಮುಡುಕುತೊರೆ ಜಾತ್ರೆ ಆಲ್ರೆಡಿ ಅಲೌನ್ಸ್ ಆಗಿದೆ, 10ನೇ ತಾರೀಕಿಂದ ನಡೆಯುತ್ತೆ. ಅದಾದಮೇಲೆ ಸಿದ್ಧಗಂಗೆ ಜಾತ್ರೆ ನಡೆಯುತ್ತೆ. ನಾವು ಸಿದ್ಧಗಂಗೆ ಜಾತ್ರೆಗೆ ನೋಡೋಕೆ ಹೋಗ್ತೀವಿ, ನಮ್ಮ ಊರಿಗಳು ಹೋಗಲ್ಲ. ಸಿದ್ಧಗಂಗೆ ಜಾತ್ರೆಯೂ ತುಂಬ ಚೆನ್ನಾಗಿ ನಡೆಯುತ್ತೆ ಮಠದಲ್ಲಿ, ಆದರೆ ನಾವು ಅದಕ್ಕೆ ಹೋಗಲ್ಲ ಸರ್. ನಮ್ಗೆ ಆಮೇಲೆ ಮಧುಗಿರಿ ನಡೆಯುತ್ತೆ, ನಮ್ಮ ನಿಯರ್ ಬೈಯೇ, ಇಲ್ಲಿಂದ 35 ಕಿಲೋಮೀಟ್ರು ಮಧುಗಿರಿ ಜಾತ್ರೆ. ಅಲ್ಲಿನ ಗಿರಾಕಿಗಳು ನಮಗೆ ಪದೇ ಪದೇ ಬರ್ತಾರೆ. ಇವಾಗ ಓರಿ ಇದೆ ಅಂತ ಏನಾರ ಗೊತ್ತಾದರೆ, ಮೂರ್ತಿ ಅಣ್ಣನ ಮನೆಗೆ ಓರಿ ಇದೆ ಬನ್ನಿ ಕೊಟ್ಟೆ ಕೊಡ್ತಾರೆ. ನಮ್ಮ ಮನೆಗೆ ಬಂದಮೇಲೆ ಯಾವುದೇ ಕಾರಣಕ್ಕೂ ಅವ್ರು ವಾಪಸ್ ಹೋಗಲ್ಲ ಸರ್. ಗಿರಾಕಿಗಳು ಓರಿ ಹಿಡ್ಕೊಂಡು ಹೋಗ್ತೀವಿ ಅಂತ ಬರ್ತಾರೆ. ಆದರೆ ಈ ಸರಿ ನಾವು ಇದನ್ನು ಮೇಸ್ತಾರ ಉದ್ದೇಶ ಏನಂದರೆ, ವಿದುರಾಶ್ವತ್ಥ ಜಾತ್ರೆಯಲ್ಲಿ ನಾವು ಭಾಳ ಹೆಸರು ಮಾಡಬೇಕು ಅಂತ. ನಮಗೆ ದುಡ್ಡು ಕಾಸೆಲ್ಲ ಇಂಪಾರ್ಟೆಂಟ್ ಅಲ್ಲ ಸರ್, ಹೆಸರು ಮಾಡಬೇಕು. ನಾವು ಓರಿ ಮೇಯಿಸಿದ್ದೀವಿ, ಈ ಥರ ಓರಿ ಮೇಯ್ಸವ್ರೆ ಅಂದ ಗೊತ್ತಾದರೆ ಎಲ್ಲಿಂದನೂ ಜನ ಬರ್ತಾರಲ್ಲ, ನಮ್ಗೆ ಅದೇ ಖುಷಿ ಸರ್. ಈಗ ಇದ್ರಾಶ್ವತ್ಥ ಇದೆ, ಆಮೇಲೆ ಮಧುಗಿರಿ ನಡೀತೆ, ಮಧುಗಿರಿಗೆ ಹೋಗಲ್ಲ, ಇದ್ರಾಶ್ವತ್ಥ ಕಂಪಲ್ಸರಿ ಹೋದೇ ಹೋಗ್ತೀವಿ ಸರ್. ಈ ಬೈ ಚಾನ್ಸ್ ಇದೇನ ಮಾರಿದ್ರು ನಾವು ಈಗ ನಮ್ಮ ದೊಡ್ಡಪ್ಪ ಸ್ನೇಹಿತರೆಲ್ಲ ಬಂದೇ ಬರ್ತಾರೆ, ನೀವು ಓರಿ ಕೊಟ್ಟರೆ ನಾನು ನಿಮ್ಮ ಮನೆಯಿಂದ ಆಚೆ ಹೋಗೋದು ಅಂತಾರೆ. ಆವಾಗ ನಾವು ಮಾತಕ್ಕೆ ಇದಾಗಕ್ಕಾಗಲ್ಲ, ಮಾತು ಕೊಟ್ಬಿಡ್ತೀವಿ, ಕೊಟ್ಟೆ ಕೊಡ್ತಾರೆ ಅಂತ. ನಮ್ಮ ದೊಡ್ಡಪ್ಪ ಅವರು ನಮ್ಗೆ ಹೇಳಲ್ಲ ಓರಿ ಕೊಟ್ಟಿದ್ದೀನಿ ಅಂತ, ಮಾತು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆ ಮಾತು ಉಳಿಸ್ಕೊಳಕೋದು ಆಗ್ಲಿಗೋಸ್ಕರ ನಾವು ಓರಿನ ಕೊಡಲೇಬೇಕು ಅವಾಗ ಅವ್ರಿಗೆ. ಅವಾಗ ಮತ್ತೆ ಬೇರೆ ತರ್ತೀವಿ.
ಇವೆಲ್ಲ ಜಾತ್ರೆಗಳು ಹಳ್ಳಿಕಾರ್ಗೆ ಫೇಮಸ್ಸು.
ಹೌದು ಸರ್.
ಸರ್, ಈಗ ವ್ಯಾಪಾರಸ್ಥರು ಎಲ್ಲಿಂದ ಬರ್ತಾರೆ?
ಸರ್, ನಮಗೆ ವ್ಯಾಪಾರಸ್ಥರು ಬಂದು ತುಮಕೂರಿದ್ದಾರೆ, ತುರುವೇಕೆರೆ ಇದ್ದಾರೆ, ಆಮೇಲೆ ದಾವಣಗೆರೆ, ಗುಲ್ಬರ್ಗ, ಬಳ್ಳಾರಿ. ಯಥೇಚ್ಛವಾಗಿ ಬರೋದು ಅಂದರೆ ಬಳ್ಳಾರಿ ಸರ್, ಹೊಸಕೋಟೆ. ಇವರೆಲ್ಲನೂ ನಮ್ಮ ದೊಡ್ಡಪ್ಪರ ಸ್ನೇಹಿತರಿದ್ದಾರೆ ಆಗಿನ ಕಾಲದಿಂದನೂ. ಅವ್ರಿಗೆ ನಾವು ಓರಿ ಇದೆ ಅಂತ ಗೊತ್ತಾದರೆ ಬಂದೇ ಬರ್ತಾರೆ ಸರ್. ಒಂದು ಜೊತೆ ಆಗಲಿ ಬಂದು ತೊಗೊಂಡು ಹೋದೇ ಹೋಗ್ತಾರೆ. ಇಲ್ಲ ನಮ್ಮ ದೊಡ್ಡಪ್ಪ ಅವರೇನೆ ಹಸು ವ್ಯಾಪಾರ ಮಾಡ್ತೀವಿ ನಾವು, ತರೋದು ಕೊಡೋದು, ಓರಿಗಳೆಲ್ಲ ತರ್ತೀವಿ ಕೊಡ್ತೀವಿ. ಆವಾಗ ಅವರು ಇನ್ನೂ ಒಂದು ಜೊತೆ ಬೇಕು ಅಂದರೆ ನಾವೇ ಬೇರೆಯವ್ರು ನಮ್ಮ ಸ್ನೇಹಿತರದೆಲ್ಲ ಓರಿ ಕೊಡಿಸ್ತೀವಿ. ಆವಾಗ ಅವ್ರು ತೊಗೊಂಡು ಹೋಗ್ತಾರೆ ಸರ್. ವರ್ಷಕ್ಕೆ ಮಿನಿಮಮ್ ಏನಿಲ್ಲ ಅಂದರೂ 15ರಿಂದ 20 ಜೊತೆ ಓರಿ ಮಾರೇ ಮಾರ್ತೀವಿ ಸರ್. ಈಗ ಲಾಸ್ಟ್ ಟೈಮು ಮೊನ್ನೆ ಘಾಟಿ ಜಾತ್ರೆಯಲ್ಲಿ 7 ಜೊತೆ ಮಾಡಿದ್ವಿ, 6 ಜೊತೆ ಮಾರಿದ್ವಿ, ಇದೊಂದು ಜೊತೆ 7 ಜೊತೆ ವಾಪಸ್ ಕರ್ಕೊಂಬಂದ್ವಿ. ಆಮೇಲೆ ಘಾಟಿಯಿಂದ ಬಂದಮೇಲೆ ಇಲ್ಲಿ ಮನೆ ಹತ್ರನೇ 3 ಜೊತೆ ಓರಿ ಕೊಟ್ಟಿದ್ದೀವಿ. ಮೊನ್ನೆ ಇನ್ನೂ ಅಲ್ಲಿರಲಿಲ್ಲ ಕರ, ಒಳ್ಳೆಯ ಕರುಗಳು ಸರ್ ಅದು. ಅದು ಕೊಡಬಾರ್ದು ಅಂತ ನಮ್ಮ ಮನೇಲಿ ಹೇಳಿದೆ, ಆದರೂ ಅವರು ನಮ್ಮ ಹಿಂಗೆ ನಮ್ಮ ದೊಡ್ಡಪ್ಪರ ಸ್ನೇಹಿತರು ಬಂದು ಕೊಡಲೇಬೇಕು ಅಂತ ಹಠ ಮಾಡಿ ಹಿಡ್ಕೊಂಡು ಹೋದರು. ದೇವನಹಳ್ಳಿ ಹತ್ರ ಇದೆ ಸರ್ ಅದು. ಇನ್ನು ಅಲ್ಲಿಲ್ಲ ಕರುಗಳು, ನಿಮ್ಗೆ ಬೇಕಾದ್ರೆ ಫೋಟೋ ಬೇಕಾದ್ರೆ ತೋರಿಸ್ತೀನಿ. ಅದು ತುಂಬ ಸಖತ್ತಾಗಿತ್ತು. ಅದನ್ನು ನಾನು ಬ್ರೀಡ್ಗೋಸ್ಕರ ಮಾಡ್ಬೋದು ಅಂತಲೂ ಅಂದ್ಕೊಂಡಿದ್ವಿ, ಆದರೆ ನಮ್ಮ ಮಾತು ಕೊಟ್ಬಿಟ್ಟಿದ್ದೀನಿ ಅಂತ ನಮ್ಮ ದೊಡ್ಡಪ್ಪ ಅವ್ರು ಹಿಡ್ಕೊಟ್ರು.
ಅದು ಜೊತೆ ಮಾಡಿಕೊಟ್ರಾ ಅದು?
ಅದು ಜೊತೆನೇ ಇತ್ತು ಸರ್ ಅದು. ನೋಡಿ ಇಲ್ಲೇ ಇದೆ ಕರು ಅದು ಓರಿ. ಘಾಟಿಯಿಂದ ಬಂದಮೇಲೆ ನಾವು ಮಾರಬೇಕು ಅಂತ ಏನು ಇರಲಿಲ್ಲ ಇದನ್ನು. ಘಾಟಿ ಆದಮೇಲೆ ನಾವು ತೊಗೊಂಬಂದಿದ್ದು, ತೊಗೊಂಬಂದು 2 ದಿನದಲ್ಲಿ ಇದನ್ನು ತೊಗೊಂಡೋದ್ರು. ಸ್ನೇಹಿತರು ಬಂದರು, ಬೇಕೇ ಬೇಕು ಅಂತ ತೊಗೊಂಡೋದ್ರು. ಇದ್ರ ಜೋಡಿ ಬಂದು ನೋಡಿಸ್ತೀನಿ ನಿಮ್ಗೆ ನೋಡಿ. ಇಲ್ಲಿದ್ದಾವೆ ನೋಡಿ ಜೋಡಿ ಇದು.
ಹ್ಞೂ ಹ್ಞೂ ಹ್ಞೂ
1,60,000 ಕೊಟ್ವಿ ಸರ್ ಇದು. ಇನ್ನು ಇಷ್ಟಿಷ್ಟ ಇದೆ ಇದು
ಎಷ್ಟು ಒಂದು ವರ್ಷ?
ಸರ್. ಇಲ್ಲ, ಇದು ಒಂದು 9ರಿಂದ 11 ತಿಂಗಳು ಸರ್ ಇದು ಕರು. ಒಳ್ಳೆ ಲಾಟ್ ಬಂದಿತ್ತು ಅದು ಕರು. ನಾವು ನೋಡ್ಬಿಟ್ಟೆ ಜಾತ್ರೆಯಲ್ಲಿ ನಾವೇ ಜೊತೆ ಮಾಡಿ ನಾವೇ ತೊಗೊಂಬಂದಿದ್ವಿ.
ಅಂದರೆ ಇನ್ನೂ ಒಂದು ವರ್ಷ ಸಾಕಿದೆ ಒಳ್ಳೆ ಬೆಳವಣಿಗೆ ಆಗುತ್ತೆ.
ಒಳ್ಳೆ ಬ್ರೀಡ್ ಬರ್ತಾಯಿತ್ತು ಸರ್. ಇದನ್ನೆಲ್ಲ ಮೀರಿಸ್ತಾ ಇತ್ತು ಅದು. ಈ ಸ್ಟೇಜಿಗೆ ಬರೋಷ್ಟೊತ್ತಿಗೆ ಇದನ್ನೆಲ್ಲ ಮೀರಿಸ್ತಾ ಇತ್ತು ಸರ್.
ಬಟ್ ಕೊಟ್ಬಿಟ್ರಿ.
ಹೌದು ಸರ್, ಅವತ್ತು ನಮ್ಮ ಸ್ನೇಹಿತರು ಹಿಡ್ಕೊಂಡು ಹೋಗಿದ್ದಾರೆ. ಅವರು ಖುಷಿ, ಎಲ್ಲಿದ್ರೂ ಒಂದೇ ಅಲ್ಲ, ಹಳ್ಳಿಕಾರು ಯಾರಿಗೆ ಅದು ಅದೃಷ್ಟ ಒಲ್ದು ಬರುತ್ತೋ ಅವ್ರು ಮಾತ್ರ ಮೇಯ್ಸೋಕ್ಕಾಗೋದು, ಎಲ್ಲರೂ ಓರಿ ಮೇಯ್ಸೋಕ್ಕಾಗಲ್ಲ ಸರ್. ಅದರಿಂದ ಅವ್ರಿಗೆ ಹೋಗಿದೆ.
ಸರ್, ಈಗ ಒಂದು ಕಡೆಯಿಂದ ನೀವು ಪರ್ಚೇಸ್ ಮಾಡ್ಕೊಂಡು ತಗೊಂಬಂದ್ಮೇಲೆ ಹೊಂದಾಣಿಕೆ ಆಗುತ್ತಾ ಸರ್ ನಿಮ್ಮ ಜೊತೆ?
ಸರ್. ಸ್ವಲ್ಪ ಅವನು ಕೆಲವೆಲ್ಲ ಸಡನ್ನಾಗಿ ಅಡ್ಜಸ್ಟ್ ಆಗಿಬಿಡುತ್ತೆ, ಇನ್ನು ಕೆಲವು ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ನಿಧಾನ ಆಗುತ್ತೆ ಸರ್, ಒಂದು ವಾರ 5 ದಿನ. ಕೆಲವೆಲ್ಲ ಇಮಿಡಿಯೇಟ್ ಬಂದಿದ ತಕ್ಷಣ ನೀವೇನಾರ ತಿಂಡಿ ಕೊಡಿ, ತಿಂಡಿ ತಿನ್ನೋದು ಹುಲ್ಲು ತಿನ್ನೋದು ಮಾಡುತ್ತೆ. ಕೆಲವು ಎಲ್ಲನೂ ಸ್ವಲ್ಪ ಲೇಟೇ ಸರ್. ಪಿಕಪ್ ತೊಗೊಳತ್ತಾ ಅದೇ ಥರ ಪಿಕಪ್ ತೊಗೊಳತ್ತೆ, ನೋಡ್ತೀರಾ?
ಹಾಂ ಸರ್.
ಹಾಂ.